ಓ ದೇವರಾಣೆ ಎದ್ದೇಳು ಮಂಜುನಾಥ ತರ ಇಲ್ಲ, ಮಠ ತರನೂ ಇಲ್ಲ. ದೇವರಾಣೆ ಹೇಳ್ತೀನಿ ಕೇಳಿ.
ಈ ಸ್ಟಾರ್ಟಿಂಗ್ ಇಂದ ಬೋರ್ ಹೊಡಿತೇವೆ ಅನ್ಕೊಂಡಿದ್ವಿ, ಆದ್ರೆ ಅವ್ರ ಮಾತಿನ ಶೈಲಿ ಇದೆಯಲ್ಲ, ಎಷ್ಟು ಖುಷಿ ಕೊಡ್ತು ಅಂದ್ರೆ.
ಚೆನ್ನಾಗಿಲ್ಲ ಬಿಡಿ ಸರ್.
ಎಲ್ಲ ಪಿಕ್ಚರ್ ತೋರಿಸ್ತಾ ಇದ್ರು, ಆ ಹುಡುಗಿ ಓಡೋದು ಈ ಹುಡುಗಿ ತೋರಿಸಿಲ್ಲ. ಇದ್ರಲ್ಲಿ ಒಂದು ಒಂದು ಒಂದು
ಪಿಕ್ಚರ್ ತುಂಬಾ ಬೇಜಾರಾಯ್ತು. ಏನು ಅರ್ಥ ಇರಲಿಲ್ಲ ಪಿಕ್ಚರ್, ಏನು ಸುಖ ಇಲ್ಲ ಪಿಕ್ಚರ್.
ಚೆನ್ನಾಗಿದೆ.
ಇವತ್ತಿನ ದಿನ ಶುಕ್ರವಾರ. ಶುಕ್ರವಾರ ಅಂತ ಬಂದಾಗ ಸಿನಿಮಾ ರಿಲೀಸ್ ಆಗಿರುವಂತಹ ದಿನ. ಹಾಗೆ ಇವತ್ತು ಮಹಾಶಿವರಾತ್ರಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಇವತ್ತು ShivarajKumar Prabhudeva ದ Karataka Damanaka ಸಿನಿಮಾ ರಿಲೀಸ್ ಇದೆ. ಹಾಗೆ Jaggesh ಅಭಿನಯದ Ranganayaka ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಅಂಡ್ ಇದು ಒಂದು ರೀತಿಯಲ್ಲಿ ಬ್ಲಾಗ್ ತರ ಇರುತ್ತೆ. ಒಂದು ಸ್ಪೆಷಲ್ ಆಗಿ ಈ ಒಂದು ವಿಡಿಯೋನ ನಾನು ನಿಮಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಈ ಒಂದು ಮಹಾಶಿವರಾತ್ರಿಯ ದಿನ. ಸೊ ಹಾಗಾಗಿ ಸಖತ್ತಾಗಿರೋ ಬ್ಯಾಕ್ ಟು ಬ್ಯಾಕ್ ಎರಡು ಸಿನಿಮಾ ನೋಡಿ ಈ ಸಿನಿಮಾ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅಂಡ್ ಈಗ ಟಿಕೆಟ್ ತಗೊಳ್ಳೋಕೆ ಟೈಮ್ ಆಗುತ್ತೆ, ಬನ್ನಿ ಹೋಗೋಣ.
ಈ ಸ್ಟಾರ್ಟಿಂಗ್ ಇಂದ ಬೋರ್ ಹೊಡಿತೇವೆ ಅನ್ಕೊಂಡಿದ್ವಿ, ಆದ್ರೆ ಅವ್ರ ಮಾತಿನ ಶೈಲಿ ಇದೆಯಲ್ಲ, ಎಷ್ಟು ಖುಷಿ ಕೊಡ್ತು ಅಂದ್ರೆ ತುಂಬಾ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಕೂಡ ಇದೆ.
ಗುಳೆ ಹೋಗಿರೋ ರೈತರೆಲ್ಲ ಬಂದು ಹಳ್ಳಿಲಿ ಜೀವನ ಮಾಡ್ಬೇಕು ಅಂತ ಕೇಳ್ಕೊಂತ ಇದೀವಿ. ಮಳೆ ಹಾಗೆ ಆಗುತ್ತೆ, ಮಳೆ ಬಂದೇ ಬರುತ್ತೆ. ಪಿಕ್ಚರ್ ನೋಡಿ ಚೆನ್ನಾಗಿದೆ.
ಎಲ್ಲ ಪಿಕ್ಚರ್ ತೋರಿಸ್ತಾ ಇದ್ರು, ಆ ಹುಡುಗಿ ಓಡೋದು ಈ ಹುಡುಗಿ ತೋರಿಸಿಲ್ಲ. ಇದ್ರಲ್ಲಿ ಒಂದು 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 ಸಲಹೆ ಕೊಟ್ಟರೆ ಜನರಿಗೆ ಹಿಂಗ್ ಮಾಡಬೇಡ್ರಿ ಅಂತೇಳಿ, ಅದು ಒಳ್ಳೆ ಪಿಕ್ಚರ್.
ಅಂದ್ರೆ ಸರ್, ಇವಾಗ ಎಷ್ಟೋ ಜನ ಹಳ್ಳಿ ಬಿಟ್ಟು ಸಿಟಿಗೆ ಬರ್ತಿದಾರಲ್ಲ, ಅವ್ರಿಗೆ ಪ್ರತಿಯೊಬ್ರು ಊರಲ್ಲಿದ್ದು ವ್ಯವಸಾಯ ಮಾಡಿ ಮುಂದೆ ಜೀವನ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಮೂವಿ ಚೆನ್ನಾಗಿದೆ.
ಸೊ ಈಗ ಒಂದೂವರೆ ಶೋ Karataka Damanaka ಸದ್ಯಕ್ಕೆ ಮುಗೀತು. ಅಂಡ್ ಇದೇ ಥಿಯೇಟರ್ ಅಲ್ಲಿ ಸದ್ಯಕ್ಕೆ ಈಗ ನಾಲ್ಕೂವರೆ ಶೋ ಇರುವಂತದ್ದು ಏನು ಅಂತಂದ್ರೆ ನನ್ನ ಹಿಂದೆನೇ ಇದೆ ಪೋಸ್ಟರ್ Ranganayaka. ಅಂಡ್ ಇದ್ರದ್ದು ಈಗಾಗಲೇ ಒಂದು ಟಿಕೆಟ್ ತಗೊಂಡಾಯ್ತು. Ranganayaka ಈ ಸಿನಿಮಾ ನೋಡಿ ಎರಡು ಸಿನಿಮಾದ ರಿವ್ಯೂ ಏನು ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಹೋಗೋಣ.
ಚೆನ್ನಾಗಿಲ್ಲ ಬಿಡಿ ಸರ್. ಓ ದೇವರಾಣೆ ಎದ್ದೇಳು ಮಂಜುನಾಥ ತರ ಇಲ್ಲ, ಮಠ ತರನೂ ಇಲ್ಲ. ದೇವರಾಣೆ ಹೇಳ್ತೀನಿ ಕೇಳಿ. ಇದು ಒಂದ್ ರೇಂಜಿಗೆ ನೋಡ್ಬೋದು ಅಷ್ಟೇ, ಒಂದ್ ರೇಂಜಿಗೆ ನೋಡ್ಬೋದು. ಅದೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದ್ರೆ ಏನೂ ಇಲ್ಲ, ದೇವರಾಣೆ ಏನೂ ಇಲ್ಲ.
ಪಿಕ್ಚರ್ ತುಂಬಾ ಬೇಜಾರಾಯ್ತು. ಏನು ಅರ್ಥ ಇರಲಿಲ್ಲ ಪಿಕ್ಚರ್, ಏನು ಸುಖ ಇಲ್ಲ ಪಿಕ್ಚರ್. ಮಠ ಮಂಜುನಾಥ ಅಷ್ಟು ಚೆನ್ನಾಗಿಲ್ಲ ಪಿಕ್ಚರ್.
ಚೆನ್ನಾಗೈತೆ.
ಚೆನ್ನಾಗಿದೆ ಬಿಡಿ ಸರ್.
ಚೆನ್ನಾಗಿದೆ, ನೋಡ್ಬೋದು, ಒಂದ್ಸತಿ ನೋಡ್ಬೋದು.
ಚೆನ್ನಾಗಿದೆ.
ಹೇಳಿ, ಹೆಂಗೆ, ಏನ್ ಇಷ್ಟ ಆಯ್ತು, ಏನ್ ಇಷ್ಟ ಆಯ್ತು?
ಫಸ್ಟ್ ಹಾಫ್ ಚೆನ್ನಾಗಿಲ್ಲ, ಸೆಕೆಂಡ್ ಹಾಫ್ ಚೆನ್ನಾಗಿತ್ತು. ಸೆಕೆಂಡ್ ಹಾಫ್ Jaggesh ಅವರಿಂದನೇ ಫಿಲಮ್ ಹೋಗೋದು. Jaggesh ಅವ್ರ ಸೀನಿಯರಿಟಿಗೆ ಆಕ್ಟಿಂಗ್ ಸೂಪರ್ ಮಾಡೋದು.
ಸಾವಿರದ ಒಂಬೈನೂರ ಹನ್ನೊಂದರಲ್ಲೇ ಬರ್ಬೇಕು, ಚೆನ್ನಾಗಿದೆ.
ಈಗ ತಾನೇ ಸಿನಿಮಾ ನೋಡ್ಕೊಂಡ್ ಬಂದೆ. ಫಾರ್ ಫಸ್ಟ್ ಟೈಮ್ ಕಂಟಿನ್ಯೂ ಆಗಿ ಎರಡು ಸಿನಿಮಾ ನೋಡಿದ್ ನಾನು. ಸೊ ಎರಡು ಸಿನಿಮಾದ ಒಂದು ಗುಂಗಲ್ಲಿ ಸದ್ಯಕ್ಕೆ ನಾನಿಲ್ಲಿದ್ದೀನಿ. ಒಂದು Karataka Damanaka, ಇನ್ನೊಂದು Ranganayaka. Karataka Damanaka ಒಂದು ರೀತಿಲಿ ಪಕ್ಕ ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಅಂತಾನೆ ಹೇಳ್ಬೋದು. ಅಂಡ್ Ranganayaka ಯಾವ ರೀತಿಯಾಗಿ ಅಂತಂದ್ರೆ ಕನ್ನಡ ಸಿನಿಮಾಗಳನ್ನ ಉಳಿಸಿ, ಪರಭಾಷೆಯ ಸಿನಿಮಾಗಳ ಮಧ್ಯದಲ್ಲಿ ಕನ್ನಡ ಸಿನಿಮಾವನ್ನ ಉಳಿಸಿ ಅನ್ನೋ ಒಂದು ಕೂಗು ಇಲ್ಲಿ ನಿರ್ದೇಶಕರದಾಗಿರುವಂತದ್ದು. ಆ ಮೊದಲನೇ ಹೆಂಗೆ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಎರಡು ಆ ಒಳ್ಳೆಯ ಸಿನಿಮಾ, ಅದ್ಭುತವಾದ ಸಿನಿಮಾ Karataka Damanaka. ಆ ಒಂದು ಫಸ್ಟ್ ಟೈಮ್ Prabhudeva ಮತ್ತೆ ಶಿವಣ್ಣ ಆ, ಇಲ್ಲಿ ಕಾಂಬಿನೇಷನ್ ಅಲ್ಲಿ ಮೂಡ್ ಬಂದಿರುವಂತ ಸಿನಿಮಾ. ಅದ್ರಲ್ಲೂ ಕೂಡ ಈ ಭಟ್ರ ಸಿನಿಮಾ, ಈಗ ಈ ಗರಡಿ ಸಿನಿಮಾ ಇಂದ ಭಟ್ರದೇ ತಮ್ಮದೇ ಆದಂತ ಒಂದು ಆ ಒಂದು ಫ್ಲೇವರ್ ಇತ್ತಲ್ಲ, ಅದನ್ನ ಬ್ರೇಕ್ ಮಾಡ್ಕೊಂಡು ಬಂದಿರುವಂತಹ ಸಿನಿಮಾ ಅಂತಾನೆ ಹೇಳ್ಬೋದು. ಇದು ಕೂಡ ಒಂದು ಒಳ್ಳೆ ಸಂದೇಶ ಇರುವಂತಹ ಸಿನಿಮಾ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನೀರಿಗೆ ಎಷ್ಟು ಅಭಾವ ಇದೆ ಅನ್ನೋದು ಪ್ರತಿಯೊಬ್ರು ಕೂಡ ಗೊತ್ತು. ಆ ಒಂದು ಅಭಾವ ಸಿನಿಮಾದಲ್ಲೂ ಕೂಡ ತೋರಿಸಿದ್ದಾರೆ. ನೀರು ಪ್ರತಿಯೊಬ್ಬರಿಗೂ ಕೂಡ ಎಷ್ಟರ ಮಟ್ಟಿಗೆ ಮುಖ್ಯ ಅನ್ನೋದು ಇಲ್ಲಿ ತೋರಿಸಿರುವಂತದ್ದು ಸಿನಿಮಾ. ಹಾಗಾಗಿ ಒಂದಷ್ಟು ಲೈನ್ಗಳನ್ನ ಹೇಳ್ತಾ ಹೋಗ್ತೀನಿ ಅಷ್ಟೇ, ಹೆವಿ ಅಂತೂ ಎಳಿಯಕ್ಕೆ ಹೋಗಲ್ಲ ಈ ಸಿನಿಮಾ ಕತೆ ಏನು ಎತ್ತ ಅಂತ. ಆ Karataka Damanaka ಈ ನರಿಗಳು ಯಾವ ರೀತಿಯಾಗಿ ಹೊಂಚ್ ಹಾಕ್ತಾರೆ, ಆ ಒಂದು ಬುದ್ಧಿ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಬಟ್ ಇಬ್ರು ವ್ಯಕ್ತಿಗಳು ಒಂದು ಊರಿಗೆ ಬರ್ತಾರೆ. ಆ ಊರಲ್ಲಿ ನೀರಿಗೆ ಸಾಕಷ್ಟು ಅಭಾವ ಇರುತ್ತೆ. ಇಬ್ರು ಕೂಡ ಒಬ್ರು ಖೈದಿಗಳಾಗಿರ್ತಾರೆ. ಆ ಖೈದಿಗಳು ಬಂದು ಯಾವ ರೀತಿಯಾಗಿ ಆ ಬದಲಾಗ್ತಾರೆ, ಆಮೇಲೆ ಜನ ಎಷ್ಟರ ಮಟ್ಟಿಗೆ ಊರನ್ನೇ ಬಿಟ್ಟು ಹೋದಂತ ಜನ ಎಷ್ಟರ ಮಟ್ಟಿಗೆ ಮತ್ತೆ ವಾಪಸ್ ಊರಿಗೆ ಬರ್ತಾರೆ ಅನ್ನೋದೇ ಕತೆ. ಅದನ್ನ ಅದ್ಭುತವಾಗಿ ತೆರೆ ಮೇಲೆ ತೋರಿಸಿದ್ದಾರೆ. ಇದು Karataka Damanaka ಒಂದ್ ಲೈನ್ ಸ್ಟೋರಿ ಅಂತ ಹೇಳ್ಬೋದು. ನಾನು ಜಾಸ್ತಿ ಎಳಿಯಕ್ಕೆ ಹೋಗಲ್ಲ, ಯಾಕಂದ್ರೆ ಎರಡು ಸಿನಿಮಾದ ಗುಂಗಲ್ ಇರೋದ್ರಿಂದ. ಅಂಡ್ ನೆಕ್ಸ್ಟ್ Ranganayaka ಗೆ ಬಂತು ಅಂತ ಅಂದ್ರೆ, Ranganayaka ದಲ್ಲಿ ಎರಡು ಸ್ಟೋರಿಗಳು ಇಲ್ಲಿ ಓಡ್ತಾ ಇರುತ್ತೆ. ಸಖತ್ ಕನ್ಫ್ಯೂಷನ್ ಅಂತೂ ಇಲ್ಲಿ ಗುರುಪ್ರಸಾದ್ ಅವರು ಮಾಡಿರುವಂತದ್ದು. ಜೊತೆಗೆ ಗುರುಪ್ರಸಾದ್ ಅವರೇ ಫಸ್ಟ್ ಹಾಫ್ ಅಲ್ಲಿ Jaggesh ಅವ್ರಿಗಿಂತ ಹೆಚ್ಚಾಗಿ ಇಲ್ಲಿ ಕಾಣಿಸ್ಕೊಂಡಿರುವಂತದ್ದು, ಜೊತೆಗೆ ನಗ್ಸಿರುವಂತದ್ದು, ಜೊತೆಗೆ ಒಂದಷ್ಟು ವ್ಯಕ್ತಿಗಳ ಹೆಸರನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಒಂದಷ್ಟು ಜನಗಳಿಗೆ ಇಲ್ಲಿ ಇಂಡೈರೆಕ್ಟ್ ಆಗಿ ಆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು ನನ್ನ ಪ್ರಕಾರ. ಬಟ್ ತುಂಬಾ ಮಜವಾಗಿದೆ, ಡೈಲಾಗ್ಗಳು ಮಾತ್ರ ತುಂಬಾ ಮಜವಾಗಿದೆ. ಬಟ್ ಒಂದಷ್ಟು ಜನಗಳಿಗೆ ಈಗ ತಾನೇ ನೀವು ರಿವ್ಯೂ ಕೂಡ ನೋಡಿರ್ತೀರಾ, Ranganayaka ದ ಒಂದಷ್ಟು ಕತೆ ಏನಿದೆಯಲ್ಲ ಅದು ಜನಕ್ಕೆ ಗೊತ್ತೇ ಆಗಿಲ್ಲ, ಏನ್ ಕತೆ ಹೇಳಕ್ ಹೊರಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿಲ್ಲ. ಬಟ್ ಕ್ಲೈಮ್ಯಾಕ್ಸ್ ವರ್ಗು ನೋಡಿದ್ರೆ ನಿಮಗೆ ಅರ್ಥ ಆಗುವಂಥದ್ದು ಏನು ಅಂತ ಅಂದ್ರೆ, Ranganayaka ದಲ್ಲಿ ಪರಭಾಷೆಗಳ ಹಾವಳಿ ಹೆಚ್ಚಾಗಿದೆ. ಆ ಪರಭಾಷೆ ಹಾವಳಿಗಳು ಕನ್ನಡ ಸಿನಿಮಾಗಳನ್ನ ಇಲ್ಲಿ ಆ ಸಂಪೂರ್ಣವಾಗಿ ಬೀಳಿಸ್ತಾ ಇದೆ, ಮಲಗಿಸ್ತಾ ಇದೆ ಅನ್ನೋ ಒಂದು ಎಚ್ಚರಿಕೆಯ ಮಾತನ್ನ ಇಲ್ಲಿ ಗುರುಪ್ರಸಾದ್ ಅವರು ಹೇಳಿರುವಂತದ್ದು. ಹಾಗಾಗಿ ಕನ್ನಡ ಭಾಷೆನ ಉಳಿಸಿ ಬೆಳೆಸಿ ಅನ್ನೋ ಒಂದು ಮಾತನ್ನ ಕೂಡ ಅವರು ತಮ್ಮ ಒಳಗೆ ಇರುವಂತದ್ನ ಸಿನಿಮಾ ಮಾಡುವ ಮೂಲಕ ಇಲ್ಲಿ ತೋರಿಸಿರುವಂತದ್ದು. ಇನ್ನ Jaggesh ಅವರ ಅಭಿನಯ ಬಗ್ಗೆ ಹೇಳೋ ಹಾಗಿಲ್ಲ. ಆಲ್ಮೋಸ್ಟ್ ಅವರು ಗುರುಪ್ರಸಾದ್ ಹಾಗೂ Jaggesh ಕಾಂಬಿನೇಷನ್ ನ ಮೂರನೇ ಸಿನಿಮಾ ಇದು. ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಂತ ಆ ಜನಗಳು, ಕೆಲವು ಒಂದಷ್ಟು ಜನಗಳು ಸ್ವಲ್ಪ ಮಟ್ಟಿಗೆ ಕತೆ ಏನು ಅಂತ ಗೊತ್ತಾಗದೆ ನಿರಾಸೆ ಆಗಿ ಹೋದ್ರು. ಇನ್ನೊಂದಷ್ಟು ಜನಗಳಿಗೆ ಕತೆ ಏನು ಅಂತ ಗೊತ್ತಾಗಿದೆ. ಅಂಡ್ ಸೂಪರ್ ಆಗಿ ಆ ಇಲ್ಲಿ ಒಂದು ಕಾಂಬೋ ವರ್ಕೌಟ್ ಆಗಿದೆ. ಒಂದಷ್ಟು ಮಿಶ್ರ ಪ್ರತಿಕ್ರಿಯೆ ಕೂಡ ಸಿಗ್ತಾ ಇರೋದ್ರಿಂದ ಮುಂದೆ ಹೇಳೋಕ್ಕಾಗಲ್ಲ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಆಗುತ್ತೆ ಅಂತ. ಬಟ್ ಒಂದ್ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡು ಹೋಗ್ತು ಅಂತ ಅಂದ್ರೆ ಆ ಒಂದು ಡೈಲಾಗ್ಗಳು ಕೂಡ ತುಂಬಾ ಮಜವಾಗಿ ಸಿಗುತ್ತೆ. ಅಂಡ್ ಅರ್ಥ ಮಾಡ್ಕೊಂಡವ್ರಿಗೆ kannada cinema ಎಷ್ಟರ ಮಟ್ಟಿಗೆ ಗಟ್ಟಿ ಇರುತ್ತೆ ಅಂಡ್ kannada cinema ಏನ್ ಯಾವ ರೀತಿಯಾಗಿ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ, ಈ ಹಿಂದೆ ಯಾವ ರೀತಿಯಾಗಿ ಪ್ರೋತ್ಸಾಹ ಸಿಗ್ತಾ ಇಲ್ಲ ಅನ್ನೋದು ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಬಟ್ ಎರಡು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ನೋಡಿರೋದ್ರಿಂದ ಆ ಗುಂಗಲ್ಲಿ ಸದ್ಯಕ್ಕೆ ನಾನಿದ್ದೀನಿ. ಅಂಡ್ ಈ ಎರಡೂ ಸಿನಿಮಾಗಳು ತುಂಬಾ ಅದ್ಭುತವಾಗಿದೆ, ನೋಡೋರ್ ಮೇಲೆ ಅದು ಡಿಪೆಂಡ್ ಆಗುವಂತದ್ದು. ಈ ಸಿನಿಮಾ ನೋಡ್ಬೇಕು ಅಂತಂದ್ರೆ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತಾ, ಅಂಡ್ ಇದು ಒಂದು ಡಿಫ್ರೆಂಟ್ ರಿವ್ಯೂ ಇತ್ತು. ಸೊ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ, ಈ ರಿವ್ಯೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ, ನಿಮ್ಮ ರಿವ್ಯೂ ಏನಿದೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅಂಡ್ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.